Mumba ಮತ್ತು ನಿಕು ಇವತ್ತು ಬನ್ನಿ. ಮುಂಬಾದಿಯೇನೋ ಎಂತಹ ಅದ್ಭುತ ದೃಶ್ಯ! ಕುಡ್ಲ ನಿಕುವೊಂದಿಗೆ ಸಂತೋಷದಿಂದ ಕಂಗೊಳಿಸುತ್ತಿದ್ದಾರೆ. ಹಸ್ತ ಮತ್ತು ಪಂಜ ಹಿಡಿದು ಪ್ರಯಾಣ ಶುರು. ಅದ್ಭುತಗಳಿಂದ ತುಂಬಿದ ನಾಡಿಗೆ ಸಾಗುತ್ತಿದ್ದಾರೆ. ಡೂಡಲ್ ಕೊಠಡಿಯಲ್ಲಿ ಬಣ್ಣಗಳು ಹಾರುತ್ತಿವೆ. ಕಮಾನು ಸ್ಲೈಡ್ಗಳು ಆಕಾಶ ಮುಟ್ಟುತ್ತಿವೆ. ಸ್ನಾಕ್ ಟೈಮ್ ಮುಖ್ಯ ಕಚೇರಿಯಲ್ಲಿ ಹರ್ಷದಿಂದ ತಿಂದುಕೊಳ್ಳುತ್ತಾ ರೋಬೋ ಸಹಾಯಕರು ಕುಣಿಯುತ್ತಾರೆ. ಎಲ್ಲರೂ ಇಲ್ಲೇ ಸೇರಿದ್ದಾರೆ. ಹುಡುಕಾಟ ಸಫಾರಿಯಲ್ಲಿ ಓಡಿ ಓಡಿ ಹೋಗಿ ಪ್ರತಿ ಕೊಠಡಿಯಲ್ಲಿ ಅಚ್ಚರಿ ಖಜಾನೆಗಳನ್ನು ಪಡಿಸುತ್ತಾರೆ. ಮೋಡದ ಕೋಟೆ ಕಾಯುತ್ತಿದೆ ಪ್ರಕಾಶಮಾನ ಮೋಡಗಳೊಂದಿಗೆ. ಮೋಡಗಳ ಮೇಲೆ ಹಾರಿ ಪ್ರದರ್ಶನ ಮಾಡೋಣ. ಡೂಡಲ್ ಕೊಠಡಿಯಲ್ಲಿ ಬಣ್ಣಗಳು ಹಾರುತ್ತಿವೆ. ಕಮಾನು ಸ್ಲೈಡ್ಗಳು ಆಕಾಶ ಮುಟ್ಟುತ್ತಿವೆ. ಸ್ನಾಕ್ ಟೈಮ್ ಮುಖ್ಯ ಕಚೇರಿಯಲ್ಲಿ ಹರ್ಷದಿಂದ ತಿಂದುಕೊಳ್ಳುತ್ತಾ ರೋಬೋ ಸಹಾಯಕರು ಕುಣಿಯುತ್ತಾರೆ. ಎಲ್ಲರೂ ಇಲ್ಲೇ ಸೇರಿದ್ದಾರೆ. ಸ್ಟ್ರೀಟ್ ವ್ಯೂ ಬಾಗಿಲುಗಳು ಅಗಲವಾಗಿ ತೆರೆಯುತ್ತವೆ. ಸ್ವಯಂಚಾಲಿತ ಸ್ನೇಹಿತರು ಮೋಜಿನಲ್ಲಿ ಸೇರಿಕೊಳ್ಳುತ್ತಾರೆ. ಪಿಕ್ಸೆಲ್ ಆಟದ ಮೈದಾನ, ಉತ್ತಮ ಆಟಗಳ ತಾಣ. ಇಡೀ ದಿನ ಆಟವಾಡೋಣ, ಉಳಿದುದನ್ನೆಲ್ಲ ಮರೆತೇ ಬಿಡೋಣ. ವಿಆರ್ ಕೊಠಡಿಯಲ್ಲಿ ನಾವು ಎತ್ತರಕ್ಕೆ ತೇಲುತ್ತೇವೆ. ನಕ್ಷತ್ರಗಳನ್ನು ಸವಾರಿ ಮಾಡಿ ಆಕಾಶ ತಲುಪುತ್ತೇವೆ. ಮುಂಬಾದ ಬಾಲ ಮತ್ತು ನಿಕುವಿನ ದೊಡ್ಡ ಕಿವಿಗಳು ಒಟ್ಟಿಗೆ ಸಂಶೋಧಿಸುತ್ತಾರೆ. ಭಯವಿಲ್ಲದೆ ಮುಂದುವರಿಯುತ್ತಾರೆ. ಡೂಡಲ್ ಕೊಠಡಿಯಲ್ಲಿ ಬಣ್ಣಗಳು ಹಾರುತ್ತಿವೆ. ಕಮಾನು ಸ್ಲೈಡ್ಗಳು ಆಕಾಶ ಮುಟ್ಟುತ್ತಿವೆ. ಸ್ನಾಕ್ ಟೈಮ್ ಮುಖ್ಯ ಕಚೇರಿಯಲ್ಲಿ ಹರ್ಷದಿಂದ ತಿಂದುಕೊಳ್ಳುತ್ತಾ ರೋಬೋ ಸಹಾಯಕರು ಕುಣಿಯುತ್ತಾರೆ. ಎಲ್ಲರೂ ಇಲ್ಲೇ ಸೇರಿದ್ದಾರೆ.
Mumba ಮತ್ತು ನಿಕು ಅದ್ಭುತ ತಂಡ ಮಾಯಾ ಕನಸಿನಂತೆ ತಮ್ಮ ಜಗತ್ತನ್ನು ಅನ್ವೇಷಿಸುತ್ತಾರೆ. ಪ್ರತಿ ಹೊಸ ಸ್ಥಳದಲ್ಲಿ ಓಡಾಡಿ ಆಟವಾಡುತ್ತಾರೆ. ಮೋಜು ಎಂದಿಗೂ ನಿಲ್ಲದು, ಹೊಸ ದಿನ ಪ್ರಾರಂಭವಾಗುತ್ತದೆ. ಡೂಡಲ್ ಕೊಠಡಿಯಲ್ಲಿ ಬಣ್ಣಗಳು ಹಾರುತ್ತಿವೆ. ಕಮಾನು ಸ್ಲೈಡ್ಗಳು ಆಕಾಶ ಮುಟ್ಟುತ್ತಿವೆ. ಸ್ನಾಕ್ ಟೈಮ್ ಮುಖ್ಯ ಕಚೇರಿಯಲ್ಲಿ ಹರ್ಷದಿಂದ ತಿಂದುಕೊಳ್ಳುತ್ತಾ ರೋಬೋ ಸಹಾಯಕರು ಕುಣಿಯುತ್ತಾರೆ. ಎಲ್ಲರೂ ಇಲ್ಲೇ ಸೇರಿದ್ದಾರೆ. ಬನ್ನಿ ಬನ್ನಿ, ಇಂದೇ ಸಾಹಸಕ್ಕೆ ಹೊರಡೋಣ. ಮುಂಬಾ ಮತ್ತು ನಿಕು ದಾರಿಯನ್ನು ಮುನ್ನಡೆಸುತ್ತಾರೆ.
ಲೈಕ್ ಮಾಡಿ, ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂಬಾ ಮತ್ತು ನಿಕು ಯಾವಾಗಲೂ ಪಾಸಿಟಿವ್ ದಾರಿಯಲ್ಲಿ ಹುಟ್ಟಿದ್ದಾರಲ್ಲವೇ.